ತಾಯಿ ಜಗ.
ಜಯಂ ದೇಹಿ ದೇವಿ ನಮೋಸ್ತು.
ಧನ್ಯವಾದಗಳು BK international school. ಇವಾಗ ಅತಿಥಿಗಳನ್ನ ಆಹ್ವಾನಿಸುತ್ತೇವೆ. ಶ್ರೀ ಈಶ್ವರ್ ಸಿಂಗ್ ಠಾಕೂರ್ಜಿ, ಸಂಸ್ಥಾಪಕ ಅಧ್ಯಕ್ಷರು, ರಾಮಲೀಲಾ ಉತ್ಸವ ಸಮಿತಿ, ಇವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ತರ ಶ್ರೀ ಚಂದ್ರಶೇಖರ್ ಗಾರ, ಅಧ್ಯಕ್ಷರು, ಶ್ರೀ ರಾಮಲೀಲಾ ಉತ್ಸವ ಸಮಿತಿ, ಇವರು ಕೂಡ, ಪೊಲೀಸ್ ವರಿಷ್ಠಾಧಿಕಾರಿಗಳು ಬೀದರ್, ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ತರ ಶ್ರೀ ಸೋಮನಾಥ್ ಪಾಟೀಲ್, ಜಿಲ್ಲಾಧ್ಯಕ್ಷ.
ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎರಡು ಕೈ ಎತ್ತಿ ದಯವಿಟ್ಟು ಜೈ ಕೇಶವ ಬಲಿರಾಮ್ ಅಡಿಗೆಜಿಯವರು ಹೆಗ್ಗಡೆಜಿ.
ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯಗಳೇ ಮತ್ತೆ ಎಲ್ಲ ಸಾರ್ವಜನಿಕರೇ, ಪತ್ರಿಕಾ ಮಾಧ್ಯಮದವರೇ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾವೆಲ್ಲರೂ ಇವತ್ತು ಇಲ್ಲಿ ರಾವಣ ದಹನ್ಗೆ ಸೇರಿಸಿದ್ದೀವಿ. ನಾವು ದಯವಿಟ್ಟು ಒಂದು ಮನಸ್ಸಿನಲ್ಲಿ ನಾವು ಒಂದು ಮಾತು ಇಟ್ಕೋಬೇಕು, ನಾವು ರಾವಣ ದಹನ್ಗೆ ಎಲಿಜಿಬಲ್ ಇದ್ದೀವಿ ಇಲ್ವೋ. ಆವಾಗ ನಾವು ಏನು ಮಾತಾಡ್ತೀವಿ, ಅವರ ಚರಿತ್ರೆ ಹೆಂಗಿತ್ತು, ರಾಮ ಭಗವಾನ್ ಆಗಲಿ ಅಥವಾ ಬೇರೆ ಭಗವಾನ್ ಆಗಲಿ, ಅವರ ಚರಿತ್ರೆ ಹೆಂಗಿತ್ತು, ಅವರು ಹೆಂಗೆ ಇಂಟಿಗ್ರಿಟಿ ಫಾಲೋ ಮಾಡ್ತಿದ್ರು ಎಲ್ಲ ಕೆಲಸಗಳಲ್ಲಿ, ಅವ್ರ ಜೀವನದಲ್ಲಿ. ನಮ್ಮ ಜೀವನದಲ್ಲಿ ಅವೆಲ್ಲ ವ್ಯಾಲ್ಯೂಸ್ ಮತ್ತು ಇಂಟಿಗ್ರಿಟಿ ಇದೆ ಇಲ್ವೋ, ಅದು ನಾವು ನಮ್ಮ ಮನಸ್ಸಿನಲ್ಲಿ ಇಡಬೇಕಾಗುತ್ತೆ. ನಾನು ಮಾತಾಡಬೇಕಿದ್ರೆ ಆ ಇನ್ನೋಸೆನ್ಸ್ ಮತ್ತು ಇನ್ನೋಸೆನ್ಸ್ ಆಮೇಲೆ ಹೇಳ್ತೀನಿ. ನಮ್ಮ ಮನಸ್ಸಿನಲ್ಲಿ ದ್ವೇಷ ಭಾವನೆ ಇರಲಿ ಅಥವಾ ಬೇರೆ ಯಾವುದೇ ಭಾವನೆ ಇರಲಿ, ನಮ್ಮ ಪ್ರಕಾರ ನಾವು ರಾವಣ ದಹನ ಮಾಡೋಕ್ಕೆ ಎಲಿಜಿಬಲ್ ಇಲ್ಲ. ನಮ್ಮ ಇಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳು, ಸಣ್ಣ ಪುಟ್ಟ, ಅವರ ಮನಸ್ಸಿನಲ್ಲಿ ಹೆಂಗೆ ಇನ್ನೋಸೆನ್ಸ್ ಇರ್ತದೆ, ಅವರು ಮಾತ್ರ ರಾವಣ ದಹನ್ಗೆ ಇವತ್ತು ಎಲಿಜಿಬಲ್ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಮತ್ತೆ ನಾವು ಅದೇ ಸೇಮ್ ಇನ್ನೋಸೆನ್ಸ್ ನಮ್ಮಲ್ಲಿ ಇಡಬೇಕಾಗುತ್ತೆ, ಸೇಮ್ ಇಂಟಿಗ್ರಿಟಿ ನಾವು ನಮ್ಮ ಜೀವನದಲ್ಲಿ ಫಾಲೋ ಮಾಡಬೇಕಾಗುತ್ತೆ. ಎಲ್ರಿಗೂ ನಾವು ವಿನಂತಿಸುತ್ತೇನೆ. ಇನ್ನೊಂದು ಸರಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಧನ್ಯವಾದಗಳು.
ಉತ್ಸವ ಸಮಿತಿ ವತಿಯಿಂದ ನಿಮ್ಮ ಡಾಕ್ಟರ್ ಅಹಿಮಾ ಡಿಸ್ಟ್ರಿಕ್ಟ್ ಸರ್ಜನ್ಸ್ ನಿಮಗೂ ಕೂಡ ಧನ್ಯವಾದಗಳು. ಹಾಗೂ ಡಾಕ್ಟರ್ ಸಂಜಯ್ ದೇಶ್ಮುಖ್ ಸರ್, ನಿಮಗೂ ಕೂಡ ಧನ್ಯವಾದ. ಸೊ ಹಾಗೆ ಜೊತೆಯಾಗಿ
ಈಶ್ವರ್ ಸಿಂಗ್ ಠಾಕೂರ್ ಅವರಿಗೆ ಸನ್ಮಾನ. ಮಾನ್ಯ SP ಸಾಹೇಬರು ನಮ್ಮ ಮಧ್ಯೆ ಬಂದಿದ್ದಾರೆ. ಗುರುಗುಂಟ ಸಾಹೇಬರಿಗೆ.
ನಮ್ಮ ಬೀದರಲ್ಲಿ ಕೂಡ ಎಲ್ಲ ಅರಿಷ್ಟಗಳು, ಎಲ್ಲ ಅಪರಾಧಗಳಾಗಲಿ, ಎಲ್ಲ ನಮಗೇನು ಬಡತನ ಇರಲಿ, ಇಲ್ಲಿಟ್ರಸಿ ಇರಲಿ, ಏನೇ ಇರಲಿ, ಎಲ್ಲ ಕೂಡ ನಾವು ಬೀದರಿಂದ ದಹನ ಮಾಡಿ ಬೀದರಿಂದ ತೊಲಗಿಸಬೇಕು. ಬೀದರ ಸುಖಶಾಂತವಾಗಿ, ದೇವರ ಹೆಸರಲ್ಲಿ ಸುಖಶಾಂತವಾಗಿರ್ಬೇಕಂತ ದೇವಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಮತ್ತೊಂದ್ಸಲ ಎಲ್ಲರಿಗೂ ಹ್ಯಾಪಿ ದಸರಾ ಹೇಳ್ತಾ ಇದ್ದೀನಿ. Thank you so much.
Nandini Sita Ram की जीवन संगिनी बन के आई। उन दोनों की परछाई उसका विवाह प्रस्ताव से।
ಕ್ಷಣದಲ್ಲಿ
ಕುರುಬ ರಾಣಿ ಸಮುದ್ರಕ್ಕೆ ಅವರ ತಂಡ ವೇದಿಕೆ ಮೇಲೆ ಬರಬೇಕಾಗಿ ಆಹ್ವಾನಿಸ್ತೇನೆ.